ಈಗ ಬಾಗಲಕೋಟೆಯ ಸುದ್ದಿ. ಜೀವ ಭಯದಲ್ಲಿ ಬಾಗಲಕೋಟೆಯ ರೈತರು ಬದುಕ್ತಾ ಇದ್ದಾರೆ. ಅಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೊಲ ಗದ್ದೆಗಳಲ್ಲಿ ಹೈಟೆನ್ಷನ್ ವಿದ್ಯುತ್ ಲೈನ್ಗಳು ನೇತಾಡ್ತಾ ಇದ್ದಾವೆ. ಸ್ವಲ್ಪ ಯಾಮಾರಿದ್ರು ಕೂಡ ರೈತರ ಜೀವಕ್ಕೆ ಆಪತ್ತು ಗ್ಯಾರಂಟಿ. ಬೆಳೆಗೆ ತಾಕಿಕೊಂಡೇ ನೇತಾಡ್ತಾ ಇದ್ದಾವೆ ವಿದ್ಯುತ್ ವೈರ್ಗಳು, ಹೈಟೆನ್ಷನ್ ವೈರ್ಗಳು. ಕುಳಗೇರಿ ಗ್ರಾಮದಲ್ಲಿ ರೈತರಿಗೆ ವಿದ್ಯುತ್ ವೈರ್ ಭಯ ಶುರುವಾಗಿದೆ, ಸಹಜವಾಗಿರುತ್ತೆ. ಹೊರಗೆ ನಿಂತಿದ್ದಾವೆ ವಿದ್ಯುತ್ ಕಂಬ, ತಲೆಗೆ ತಾಗುವಂತೆ ನೇತಾಡ್ತಾ ಇದ್ದಾವೆ ವೈರ್ಗಳು. ಇಂತಹ ಪರಿಸ್ಥಿತಿಯಲ್ಲಿ ರೈತರು ಜಮೀನುಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿನಿತ್ಯ ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಜೀವ ಭಯದಲ್ಲಿ ಬದುಕ್ತಾ ಇದ್ದಾರೆ ರೈತರು. ವಿದ್ಯುತ್ ಸ್ಪರ್ಶದಿಂದ ಬೆಳೆ ಹಾನಿಯಾಗುವಂತಹ ಭೀತಿ, ಮತ್ತೊಂದು ಕಡೆ ಜೀವ ಭಯ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ ಯಾವ ರೀತಿಯಾಗಿ ಹೈಟೆನ್ಷನ್ ವೈರ್ಗಳು ನೇತಾಡ್ತಾ ಇದೆ ಅಂತ. ತಲೆ ಮೇಲೆ ಒಂದು ಅಡಿ ಅಥವಾ ಎರಡು ಅಡಿ ಅಷ್ಟೇ ಎತ್ತರದಲ್ಲಿದೆ. ಇನ್ನೊಂದು ಸ್ವಲ್ಪ ಜೋರಾಗಿ ಗಾಳಿ ಬಿಟ್ರೆ ಮತ್ತೊಂದಿಷ್ಟು ಕೆಳಗೆ ನೇತಾಡುತ್ತೆ. ನೋಡಿ, ಜೋಳದ ಬೆಳೆ ಬೆಳೆದಿದೆ, ಬಹುತೇಕವಾಗಿ ಆರರಿಂದ ಏಳು ಫೀಟ್ ಬೆಳೆಯುತ್ತೆ ಇದು. ಕೆಳಗೆ ನೆಲಕ್ಕವರೆಗೂ ಕೂಡ ಜೋತಾಡ್ತಾ ಇದೆ ಕೆಲವೊಂದು ಭಾಗಗಳಲ್ಲಿ ಹೈಟೆನ್ಷನ್ ವೈರ್.
ಭಾರಿ
ಕಬ್ಬು, ಹತ್ತಿ, ಜೋಳ ಈ ಭಾಗದಲ್ಲಿ ಯಥೇಚ್ಛವಾಗಿ ಬೆಳೆಯಲಾಗುತ್ತೆ. ಬಹಳ ಗುತ್ತಾಗಿ ಬೆಳೆಯುತ್ತೆ ಈ ಬೆಳೆ. ಎಲ್ಲಿ ವೈರ್ ಬಿದ್ದಿದೆ ಅಂತ ರೈತರಿಗೆ ಗೊತ್ತಾಗೋದಿಲ್ಲ, ಅಷ್ಟು ವಿಶಾಲವಾಗಿ ಬೆಳೆ ಬೆಳೆಯುತ್ತೆ. ಮುಚ್ಚಿರುತ್ತೆ ನೆಲದಲ್ಲಿ ಬಿದ್ದಂಥ ಈ ಹೈಟೆನ್ಷನ್ ವೈರ್ಗಳು. ಅದನ್ನ ನೋಡ್ದೇನೆ, ಗಮನಕ್ಕೆ ಬಾರದೇನೆ ರೈತರು ಏನಾದರೂ ತುಳಿದು ಬಿಟ್ರೆ ಆಗುವಂತ ದುರಂತ ದೊಡ್ಡದಾಗಿರುತ್ತೆ. ಜೋರಾಗಿ ಗಾಳಿ ಬಿಟ್ಟಾಗ ಒಂದಕ್ಕೊಂದು ವೈರ್ಗಳು ಟಚ್ ಆಗಿ ಸಂಘರ್ಷ ಆಗಿ ಬೆಂಕಿ ಏನಾದ್ರೂ ಹೊತ್ಕೊಂಡ್ರೆ ಇಡೀ ಬೆಳೆ ಸುಟ್ಟು ಹೋಗುವಂತಹ ಭಯ ಕೂಡ ಇದೆ. ಕೈಗೆ ಬಂದಂತಹ ತುತ್ತನ್ನ ಕಳೆದುಕೊಳ್ಳುವಂತಹ ಭೀತಿಯಲ್ಲಿ ರೈತರಿದ್ದಾರೆ.
ನಾವು ಯಾವ ರೀತಿ ಭಯದಲ್ಲಿ ರೈತರು ಗದ್ದೆಗಳಿಗೆ ಬರಬೇಕಾಗಿದೆ ಅಂತ. ಇದೇ ವಿದ್ಯುತ್ ವೈರ್ಗಳು ಹೊಲ ಗದ್ದೆಗೆ ಬರೋದಕ್ಕಾಗದೆ ರೈತರನ್ನ ಭಯಭೀತಗೊಳಿಸ್ತಾ ಇದೆ. ಈ ಬಗ್ಗೆ ಅನ್ನದಾತರು suvarna news ಜೊತೆ ಹೇಳ್ಕೊಂಡಿದ್ದಾರೆ, ತಮ್ಮ ಸಂಕಷ್ಟ ಹೇಳ್ಕೊಂಡಿದ್ದಾರೆ. ವೈರ್ಗಳು ಬೆಳೆ ಮೇಲೆ ಹಾದು ಹೋಗಿದೆ, ಕೈಗೆ ಸಿಗ್ತಾ ಇದೆ ವೈರ್ಗಳು, ನಾವು ನಿರಾತಂಕವಾಗಿ ನಮ್ಮ ಹೊಲದಲ್ಲೇ ನಾವು ಓಡಾಡೋದಕ್ಕಾಗ್ತಿಲ್ಲ, ಯಾವ ಕ್ಷಣದಲ್ಲೂ ಕೂಡ ಅಪಾಯ ಸಂಭವಿಸಬಹುದು ಅನ್ನೋ ಭಯ ಕಾಡ್ತಾ ಇದೆ. ನಮ್ ಪ್ರಾಣ ಹೋಗೋ ಮುಂಚೆ ಅದನ್ನು ಸರಿಪಡಿಸಿ ಅಂತ ರೈತರು ಕೇಳ್ಕೊಳ್ತಾ ಇದ್ದಾರೆ. ಅಪಾಯ ಆಗಿ ಅವಘಡ ಆದ ಮೇಲೆಲ್ಲ ಎಚ್ಚೆತ್ಕೊಳ್ಳೋದು. ಕಣ್ಣಿಗೆ ರಾಚ್ತಾ ಇದೆ ಅಪಾಯ. ಬೆಳೆಗಳ ಮೇಲೆ ವಿದ್ಯುತ್ ಲೈನ್ಗಳು ಹಾದು ಹೋಗಿರೋದನ್ನು ಗಮನಿಸ್ತಾ ಇದೀವಿ. ಯಾರದ್ದೋ ಪ್ರಾಣ ಹೋಗೋ ಮುನ್ನ ಸರಿಪಡಿಸಿ, ಗದ್ದೆಗೆ ಹೋಗೋದೇ ಕಷ್ಟ ಆಗಿದೆ ನಮಗೆ ಅಂತ ರೈತರು ತಮ್ಮ ಭಯವನ್ನ, ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ suvarna news ಬಳಿ.
ಸಾಮಾನ್ಯವಾಗಿ ರೈತರು ತಮ್ಮ ಹೊಲಗದ್ದೆಗಳಿಗೆ ತೆರಳಿ ಹುತ್ತಿ ಬಿತ್ತಿ ಬೆಳೆದು ಬೆಳೆಗಳನ್ನು ನೋಡೋದ್ರ ಮೂಲಕ ಸಂತಸ ಪಡ್ತಾರೆ. ಆದರೆ ಈ ಒಂದು ಗ್ರಾಮದಲ್ಲಿ ರೈತರು ತಮ್ಮ ಹೊಲಗದ್ದೆಗಳಿಗೆ ಹೋಗಲಿಕ್ಕೆ ಹಿಂದೆ ಮುಂದೆ ನೋಡುವಂಥ ಒಂದು ಪರಿಸ್ಥಿತಿ ಮತ್ತು ಭಯದ ವಾತಾವರಣದಲ್ಲಿ ಬದುಕುವಂಥ ಪರಿಸ್ಥಿತಿ ಇವತ್ತಿನ ದಿವಸ ನಿರ್ಮಾಣವಾಗಿರುವಂಥದ್ದು. ಯಾಕಂದರೆ ಅವರ ಹೊಲಗದ್ದೆಗಳಲ್ಲಿ ಅವರಿಗೆ ಕೈಗೆ ಎಟಕುವ ರೀತಿಯಲ್ಲಿ ಇವತ್ತಿನ ದಿವಸ ಕೆ ಬಿಯ ವೈರ್ಗಳು ಇರುವಂಥದ್ದನ್ನು ನಾವು ನೋಡ್ತಿದ್ದೇವೆ. ನಾವೀಗ ಬಾಗಲಕೋಟೆ ಜಿಲ್ಲೆಯ ಕುಳಗೇರಿಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಬ್ಬ ಹೋಳಿ ಅನ್ನುವಂಥವರ ಹೊಲದಲ್ಲಿದ್ದೇವೆ. ಇಲ್ಲಿರ್ತಕ್ಕಂಥ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನುವಂಥದ್ದನ್ನು ನಾವು ದೃಶ್ಯದಲ್ಲೂ ಕೂಡ ನೋಡ್ಬೋದು. ಈ ಒಂದು ಹೊಲಬ ಹೊಲಗದ್ದೆಯಲ್ಲಿ ಇರ್ತಕ್ಕಂಥ ಒಂದು ವೈರ್ಗಳ ಪರಿಸ್ಥಿತಿಯನ್ನು ನಾವು ನೋಡ್ಬೋದು. ಯಾಕಂದರೆ ಅತ್ಯಂತ ಕೆಳಭಾಗದಲ್ಲಿ ಅಂದರೆ ಆ ಒಂದು ಬೆಳೆಗಳಿಗೆ ತಾಕುವ ರೀತಿಯಲ್ಲಿ ಇವತ್ತಿನ ದಿವಸ ಏನಂತಂದರೆ ಈ ಒಂದು ವೈರ್ಗಳು ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಯಾಕಂದರೆ ಈ ಭಾಗದಲ್ಲಿರ್ತಕ್ಕಂಥ ರೈತರು ಇವತ್ತಿನ ದಿವಸ ಹೊಲಕ್ಕೆ ಬರಬೇಕಾದ್ರೆ ಹೆದರುವಂಥ ಭಯದಲ್ಲಿ ಇರುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಯಾಕಂದರೆ ಈ ಭಾಗದಲ್ಲಿ ಯಾವುದೇ ರೀತಿಯಂಥ ರೈತರು ಓಡಾಡುವಂತಿಲ್ಲ. ನಾವೀಗಾಗಲೇ ಹೇಳಿದಂತೆ ಏನಂತಂದರೆ ಈ ಒಂದು ರೈತರ ಈ ಮುಖಂಡರು ಕೂಡ ಏನಂತಂದರೆ ಹೊಲದ ಏನು ಮಾಲೀಕರು ಸಹ ಏನಂತಂದರೆ ಈ ಒಂದು ರಸ್ತೆಯಲ್ಲಿ ಓಡಾಡಬೇಕಾಗತ್ತೆ. ಆದರೆ ಓಡಾಡಬೇಕಾದ್ರೆ ಇವತ್ತಿನ ದಿವಸ ಅದರ ಅಣತಿಯಲ್ಲಿ ಅಂದರೆ ಅವರಿಗೆ ಕೈಗೆ ಎಟಕುವ ರೀತಿಯಲ್ಲಿ ಇವತ್ತಿನ ದಿವಸ ಏನಂತಂದರೆ ಅಲ್ಲಿ ವೈರ್ಗಳಿರುವಂಥದ್ದನ್ನು ಕೂಡ ನಾವಿಲ್ಲಿ ಕಾಣ್ತದೇವೆ. ಅಂದರೆ ಕೆಲವೊಂದಿಷ್ಟು ಬಾರಿ ಏನಂತಂದರೆ ಅವು ಎರಡು ಪರಸ್ಪರ ವೈರ್ಗಳು ಏನಂತಂದರೆ ಜಾಯಿಂಟ್ ಆಗೋದ್ರ ಮೂಲಕ, ಕಿಡಿ ಹಾರುವುದ್ರ ಮೂಲಕ ಎಷ್ಟೋ ಮೋಟ್ರ್ ವೈರ್ಗಳು ಮೋಟ್ರ್ಗಳು ಕೂಡ.
ಎಸ್, ಈ ಬಗ್ಗೆ ನಮ್ಮೊಂದಿಗೆ ಮಾತನಾಡೋದಕ್ಕೆ ಎ ಡಬ್ಲ್ಯೂ ನದಾಫ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನದಾಫ್ ಅವರೇ ನಮಸ್ತೆ.
ನಮಸ್ತೆ ಮೇಡಮ್. ನಮಸ್ತೆ.
ನದಾಫ್ ಅವರೇ, ನಾವು ಸ್ಟೋರಿ ತೋರಿಸ್ತಾ ಇದೀವಿ, ತಮ್ಮ ಗಮನಕ್ಕೆ ಬಂದಿದೆ ಅಂತ ಅನ್ಕೊಳ್ತೀನಿ. ರೈತರ ಗದ್ದೆಗಳದು, ಅದ್ರ ಗದ್ದೆಯಲ್ಲಿ ಬೆಳೆ ಇರಬೇಕು, ಆ ಬೆಳೆಗೆ ತಾಕೊಂಡು ವಿದ್ಯುತ್ ಲೈನ್ಗಳಿವೆ.
ಎಸ್ ಮೇಡಮ್.
ಯಾಕೆ ಸರಿ ಕಡೆ ಗಮನ ಕೊಡ್ತಾ ಇಲ್ಲ? ಇನ್ಯಾರ್ದಾರು ಜೀವ ಹೋಗೋ ತನಕ ಕಾಯ್ಬೇಕಾ?
ಇಲ್ಲ ಮೇಡಮ್, ನಮ್ಮ ಗಮನಕ್ಕೆ ಬಂದಿದೆ. ಬಂದ ತಕ್ಷಣ ನಾನು ಅದು ವಿದ್ಯುತ್ ಸ್ಟಾಪ್ ಮಾಡಿ ಈಗ ಕೆಲಸಕ್ಕೆ ಕಳಿಸಿದ್ದೀನಿ ಮೇಡಮ್.
ಹ್ಮ್ ಹ್ಮ್
ಅದನ್ನು ಸರಿಪಡಿಸ್ತೀವಿ ಮೇಡಮ್ ಇಮಿಡಿಯೇಟ್.
ಅಲ್ಲ ಸರ್, ಇದು ನಿನ್ನೆ ಮೊನ್ನೆ ಕತೆ ಅಲ್ಲ, ಎಷ್ಟು ದಿನಗಳಿಂದ ಸಮಸ್ಯೆ ಆಗ್ತಾ ಇದೆ. ಇಷ್ಟರವರೆಗೆ ಅಪಾಯ ಆಗಿಲ್ಲ ಅಂತ ನಾವು ಖುಷಿ ಪಡ್ಬೇಕಾ ಅಥವಾ ಇನ್ನು ಅಪಾಯ ಆಗೋವ್ರೆ ಕಾಯ್ತಾ ಇರ್ಬೇಕಾ?
ಇಲ್ಲ ಮೇಡಮ್, ಇಲ್ಲ ಮೇಡಮ್, ಮೊನ್ನೆ ಮಳೆ ಗಾಳಿಗೆ ತುಂಬ ಕಡೆ ಆ ಥರ ಆಗಿತ್ತು. ಎಲ್ಲ ಕೆಲಸಗಳನ್ನು ನಾವು ನೀಟಾಗಿ ಮಾಡಿಕೊಂಡು ಲಾಸ್ಟು ಇದರಲ್ಲಿ ಉಳಿದಿದೆ, ಇದನ್ನು ಕೂಡ ನಾವು ಮಾಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಇವತ್ತೇ ಕಳಿಸ್ತಾ ಇದ್ದೀವಿ, ಲೇಬರ್ ಕಳಿಸ್ಬಿಟ್ಟು ಕೆಲಸ ಮಾಡ್ತಾ ಇದ್ದೀವಿ ಮೇಡಮ್.
ಈಗ ಹೋಗಿದಾರಾ ಅಲ್ಲಿಗೆ? ಕೆಲಸ ಸ್ಟಾರ್ಟ್ ಆಗಿದೆಯಾ?
ಇವಾಗ ಇವಾಗ ಕಳಿಸ್ತಾ ಇದ್ದೀವಿ ಮೇಡಮ್, ಇವಾಗ ಕಳಿಸ್ತಾ ಇದ್ದೀವಿ.
ಈಗ ಕಳಿಸ್ತಾ ಇದ್ದೀರಾ? ಈಗಲೇ ನೀವು ಹಾಗಾದ್ರೆ ಕರೆಂಟ್ ಸ್ಟಾಪ್ ಮಾಡಿದ್ದೀರಾ?
ಎಸ್ ಮೇಡಮ್. ಹಾಂ, ಸ್ಟಾಪ್ ಆಗಿದೆ ಮೇಡಮ್.
ಅಲ್ಲಿ ರೈತರಿಗೆ, ಅಲ್ಲಿರುವಂತ ಗ್ರಾಮಸ್ಥರಿಗೆ ಇದ್ರ ಬಗ್ಗೆ ಮಾಹಿತಿಗಳನ್ನು ಕೊಟ್ಟಿದ್ದೀರಾ? ಎಷ್ಟು ಅಪಾಯ ಇದೆ? ಅವರು ನಿಮಗೆ ಹೇಳೋದಲ್ಲ sir, actually ನೀವು ಅವ್ರಿಗೆ ಹೇಳಬೇಕು ಅಪಾಯ ಇದೆ ಹೋಗಬೇಡಿ ಅಂತ.
ಅದು I P set line madam ಅದು. ಇಲ್ಲ ಇಲ್ಲ ಇಲ್ಲ
ಅವ್ರು ಕೇಳ್ಕೊಳ್ಳುವಂತ ಪರಿಸ್ಥಿತಿ ಬಂದ್ಬಿಟ್ಟಿದೆಯಲ್ಲ.
ಹೇಳಿದ್ದಾರೆ ಮೇಡಮ್. ನಮ್ಮ ಸಿಬ್ಬಂದಿ ನಮ್ಮ ಸಿಬ್ಬಂದಿಗಳು ಅವರು ಅವ್ರಿಗೆ ಮಾಹಿತಿ ಕೊಟ್ಟಿದ್ದಾರೆ ಮೇಡಮ್. ಅಲ್ಲಿ ಸಾರ್ವಜನಿಕರಿಗೆ ಹೇಳಿದ್ದಾರೆ.
ಹ್ಮ್
ಅಲ್ಲಿ ಏನು ಸಮಸ್ಯೆ ಆಗ್ಲಾರ್ದಂಗೆ ನಮ್ಮ ಸಿಬ್ಬಂದಿಗಳು ನೋಡ್ಕೊತಾ ಇದ್ದಾರೆ.
ಹ್ಮ್
ಮತ್ತೆ ನಾನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ, ಈಗ ಇಮಿಡಿಯೇಟ್ ಆಗಿ ಕೆಲಸ ತಗೊಳ್ರಿ ಅದನ್ನ ಅಂತೇಳಿ ಸೆಕ್ಷನ್ ಆಫೀಸರ್ಗೆ ಮಾತಾಡಿದ್ದೀನಿ, ಅಲ್ಲಿ ಏರಿಯಾ ಸೆಕ್ಷನ್ ಆಫೀಸರ್ಗೆ.
ಓಕೆ, ಎಸ್, ತಕ್ಷಣವೇ ಕ್ರಮ ಆಗ್ಲಿ ಸರ್.
ಅವರು ಕೆಲಸ ತಗೊಂಡು
ತಾವು ಹೇಳಿದಿರಿ ಹೋಗ್ತಿದ್ದಾರೆ ಅಂತ, ತಕ್ಷಣವೇ ಹೋಗ್ಲಿ, ಯಾವುದೇ ಅಪಾಯ ಆಗೋ ಮುನ್ನ ಎಚ್ಚರಿಕೆಯನ್ನು ವಹಿಸಿ ಅಂತ ಅನ್ನೋದು ನಮ್ಮ ಕಳಕಳಿ.
ಎಸ್ ಮೇಡಮ್.
Thank you so much Suvarna ಜೊತೆ ಮಾತನಾಡಿದ್ದಕ್ಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.